ಏರಾವ್ಲೆ ಇಲ್ಲ ಹೋಗ್ಬೇಕು. ಮುದುಕ್ ಸತ್ತಾಳ ರಾತ್ರಿ ಬಂದ್ರೆ ಹಂಗ.
ಬರ್ತು.
ಮುದುಕಿಗೆ ಬಿಡಲ್ಲ ನೀನು.
ಹಂಗೆ ಬದುಕಬೇಕು.
ಯಾಕೆ ಸ್ಟಾರ್ಟ್ ಆಗಿಲ್ಲ ಅಂತ ನೋಡಿದ್ರ ಸ್ಟಾರ್ಟರ್ ಬಲ್ಲಿ ಸ್ಮೆಲ್ ಬರಕತ್ತೈತ್ರಿ. ಅದ್ ನೋಡ್ಕೇಶ್ ವಾಪಸ್ ನ್ಯಾಚುರಲ್ ಆಗಿ ಆಕ್ಟಿವ್ ಆಗಿದಾವ್ರಿ.
ಸತ್ತೋಯ್ತೀನಿ ಕಣಣ್ಣ.
ಹಾಯ್ ಗಾಯ್ಸ್, ಹೊಸ ಹುಡುಗರಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೋಳಿ ಹಾಕ್ಲಕ್ಕ ಫುಡ್ ಖಾಲಿ ಐತಂತ ಇವತ್ತು ತಾಂಬಾಕ್ ಹೊಂಟೀನ್ರಿ. ಹೋಗಿ ಒಂದ್ ಗಟ್ಟ ಮೆಕ್ಕೆಜೋಳ ತರ್ಬೇಕ್ರಿ. ಈಗ ಇಲ್ಲಿ ಬಂದು ಮೆಕ್ಕೆಜೋಳ ಕೇಳಿದ್ರ 1900 ರೂಪಾಯಿಕ 100 ಕೆಜಿ ಅಂತ ಹೇಳಿದ್ರಿ. ನಾನು ತೊಗೊಂಡಿನ್ರಿ 73 ಕೆಜಿ ಮೆಕ್ಕೆಜೋಳ ತೊಗೊಂಡಿನ್ರಿ. ನಿನ್ನೆ ತೊಗೊಂಬಂದಿರೋ ಮೆಕ್ಕೆಜೋಳ ಒಡ್ಸ್ಕೊಂಬರ್ಬೇಕಂತೇಳಿ ಗಿರಣಿಯಾಗ ಇಟ್ಟಿದ್ದೀನಿ ರೀ. ಅದು ಒಡೆದಿದ್ರು. ಈಗ ನಾ ತೊಗೊಂಡು ಹೊಂಟೀನ್ರಿ. ಹೋಗಿ ಕೋಳಿ ಸ್ವಲ್ಪ ಫುಡ್ ಹಾಕಿ ವಾಪಸ್ ನಾನು ಕೆಲಸದ ಮ್ಯಾಗ ಹೋಗ್ಬೇಕು. ಕೋಳಿಗೆ ಫುಡ್ ನೀರು ಹಾಕಿ ಕಲಸಿ ಯಾಕೆ ಇಡ್ಬೇಕಪ್ಪ ಅಂದ್ರೆ ಕೆದರಾಡ್ತಾವ್ರಿ ಕೋಳಿಗಳು. ಕೆದರಾಡಿದ್ರೆ ಆ ಕಡೆ ಈ ಕಡೆ ಬೀಳುತ್ತಂತೇಳಿ ನಾನು ನೀರು ಹಾಕಿ ಕಲಸಿಡಾಕತ್ತೀನಿ ರೀ. ಕಲಸಿಡೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ವೇಟು ಜಾಸ್ತಿ ಬರುತ್ತೆ ರೀ. ಹಾಗಾಗಿ ಕಲಸಿಡ್ಲಾಕತ್ತೀನಿ ರೀ. ಕಲಸಿಟ್ಟು ನೆಕ್ಸ್ಟ್ ಒಂದು 6 ಸಣ್ಣ ಮರಿಗಳು ಅದಾವ್ರಿ. ಅದ್ರಗೋಸ್ಕರವಾಗಿ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ ರೀ. ಈಗ ಹೋಗಿ ಮರಿಗಳಿಗೆ ಹಾಕ್ಬೇಕ್ರಿ. ಯಾಕಂದ್ರೆ ಸಣ್ಣದಾಗಿತ್ತಪ್ಪ ಅಂದ್ರೆ ಅದು ತಿನ್ನಕ್ಕೆ ಸ್ವಲ್ಪ ಬಾಯಿಲಿ ಇದಾಗುತ್ತೆ ಅಂತೇಳಿ ಸಣ್ಣಾಗಿ ಪೌಡ್ರ್ ಟೈಪ್ ಇರೋದನ್ನ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ ರೀ. ಅದನ್ನ ಈ ಸದ್ದ ಮರಿಗಳಿಗೆ ಹಾಕ್ತಾ ಇದ್ದೀನಿ ನೋಡ್ರಿ. ಎಷ್ಟು ಆ್ಯಕ್ಟಿವ್ ಆಗಿದಾವ ಅಂದರೆ ಮರಿಗಳು ಫುಲ್ ನ್ಯಾಚುರಲ್ ಆಗಿ ಆ್ಯಕ್ಟಿವ್ ಆಗಿದಾವ್ರಿ. ಇದೆಲ್ಲ ಮುಗಿಸ್ಕೊಂಡು ವಾಪಸ್ ಕೆಲಸದ ಕಡೆ ಹೊಂಟೀನಿ ರೀ. ಕೆಲಸದ ಕಡೆ ಯಾಕೆ ಹೊಂಟೀನಪ್ಪ ಅಂದ್ರೆ JCB housing ಕಟ್ಟಾಗಿತ್ತು ಅಂತ ಹೇಳಿದ್ರಿ. ಒಳಗಡೆ ಗೇರ್ಗಳೆಲ್ಲ ಕಟ್ಟಾಗಿದೆ ಅಂತ ಹೇಳಿದ್ರು. ಅದಕ್ಕೆ ಈಗ ಅದ್ರ ಕಡೆ ಹೊಂಟೀನಿ ರೀ. ಈಗ ಹೋಗಿ ನೋಡ್ಬೇಕ್ರಿ ಏನೇನಾಗೈತೆ ಗಾಡಿಗೆ ಅಂತೇಳಿ. ಅಲ್ಲಿ ಹೋಗಷ್ಟು ಒಂದು ಶಾಕ್ ಅದೈತ್ರಿ. ಯಾಕಂದ್ರೆ ಬರೀ ಗೇರ್ಗಳು ಕಟ್ಟಾಗಿದೆ ಅಂತ ನಾನು ಅನ್ಕೊಂಡ್ರೆ ಡ್ರಮ್ಮು ಕೂಡ ಡ್ಯಾಮೇಜ್ ಆಗಿತ್ತು ರೀ. ಒಳಗಡೆ ಇನ್ನೂ ಏನೇನು ಡ್ಯಾಮೇಜ್ ಆಗಿದೆ ಅಂತ ಗೊತ್ತಿಲ್ಲ ರೀ. ಬಿಚ್ಚಿ ನೋಡ್ಬೇಕ್ರಿ ಇನ್ನೂ ಯಾವ್ದಾದ್ರು ಡ್ಯಾಮೇಜ್ ಆಗಿದೆ ಅಂತ. ಗೇರ್ಗಳು ಒಳಗೆ ಒಡೆದು ಪುಡಿ ಪುಡಿ ಆಗಿದ್ರಿಂದ ಬಿಚ್ಚಲಾಗಿತ್ತು ರೀ. ಬಿಚ್ಚಲಾರ ಬಟ್ಟಿ ಹಾರಿ ಪಾರಿ ಸ್ಕ್ರೂಡ್ರೈವರ್ ಏನೋ ಹಾಕಿ ಟ್ರೈ ಮಾಡಿ ಬಿಚ್ಚಿದ್ರು. ಹಂಗೂ ಹಿಂಗೂ ಮಾಡಿ ನೋಡ್ರಿ. ಈ ಥರ ಒಳಗಡೆ ಯಾವ ಥರ ಕಟ್ಟಾಗಿದೆ ಅಂದರೆ ಪೂರ್ತಿ ಪೀಸ್ ಪೀಸ್ ಆಗಿಬಿಟ್ಟಿದೆ ನೋಡ್ರಿ. ಇವು ಬೇರಿಂಗ್ ಎಲ್ಲ ಗೇರ್ಗಳೆಲ್ಲ ಪುಡಿ ಪುಡಿಯಾಗಿ ಹೋಗಿದ್ರಿ. ಗೇರ್ ಕುಂದ್ರಂಥ ರಾಡ್ ಕೂಡ ಪುಡಿ ಪುಡಿಯಾಗಿ ಹೋಗಿದ್ರಿ. ಇಲ್ಲಿ ಒಳಗಡೆ ಏನು ರಿಂಗುನು ಡ್ಯಾಮೇಜ್ ಆಗಿದೆ ಅಂತ ಗೊತ್ತಿಲ್ಲ. ಇದು ಗೇರ್ 3 ಗೇರು ಡ್ಯಾಮೇಜ್ ಆಗಿದೆ ರೀ. ಆಮೇಲೆ ಇದನ್ನು ಡ್ಯಾಮೇಜ್ ಆಗಿದೆ ರೀ. ಇಲ್ಲಿ ನೋಡ್ರಿ, ಇದು ಸನಕ್ ಪ್ಲೇಟ್ ಸನಕ್ ಡ್ಯಾಮೇಜ್ ಆಗ್ಬಿಟ್ಟದ್ರಿ. ರಿಂಗ್ ಸನಕ್ ರಿಂಗು ಕೂಡ ಡ್ಯಾಮೇಜ್ ಆಗೈತೆ ರೀ. ರಿಂಗ್ ಕೂಡ ಬಿಚ್ಚಬೇಕಂತೇಳಿ ಸದಾ ಇಬ್ರು ಕೂಡ್ಕೇಸಿ ನಾವು ರಿಂಗ್ ಬಿಚ್ಲಾಕತ್ತೀವಿ ಬಿಟ್ಟಾಕಿ. ಅದು 10 ಬೋಲ್ಟಿಂದ ಇರುತ್ತೆ ರೀ. 10 ಬೋಲ್ಟಿಂದ ಇರೋದನ್ನ ಬಿಚ್ಕೇಸಿ ಈಗ ನಾವು ಅದನ್ನು ತೊಗೊಂಡು ಹೋಗ್ಬೇಕ್ರಿ. ಅದ್ರೊಳಗಡೆ ಅದು ಪೂರ್ತಿ ಒಳಗಡೆ ಇರೋ ಹಲ್ಲುಗಳೆಲ್ಲ ಡ್ಯಾಮೇಜ್ ಆಗೋಗಿತ್ತು ರೀ. ಒಂದು 5-6 ಹಲ್ಲುಗಳು ಡ್ಯಾಮೇಜ್ ಆಗೈತೆ ರೀ. 5-6 ಹಲ್ಲುಗಳು ಹಾಕ್ಬೇಕಂದ್ರೆ ನಡೆಯಂಗಿಲ್ಲ ಅಂತೇಳಿ ನಾವು ವಾಪಸ್ ಹೊಸದು ಹಾಕಿದ್ರೆ ಐತೆ ಅಂತೇಳಿ ಅದನ್ನು ಕೂಡ ಬಿಚ್ಲಾಕತ್ತೀವಿ ರೀ. ಈಗ ನಮ್ದೇನು ಗಂಡು ನಶೀಬ ಒಂದು ಗೊತ್ತಾಗಲಾಗ್ಯದ್ರಿ. ಏನು ಹೌಸಿಂಗ್ ಕಟ್ಟಾಗಿತ್ತು, ಹೌಸಿಂಗ್ದು ರೆಡಿ ಮಾಡ್ಬೇಕು. ಅದು ಬಿಚ್ಚ ಕೇಸಿ ಸ್ವಲ್ಪ ಸ್ಟಾರ್ಟ್ ಮಾಡಿ ಕೇಸಿ ಗಾಡಿನ ಸ್ವಲ್ಪ ಹೈಟ್ ಮಾಡ್ಕೋಬೇಕಂತೇಳಿ ನೋಡಿದ್ರೆ ಸ್ಟಾರ್ಟೇ ಆಗ್ತಿರಲ್ರಿ. ಯಾಕೆ ಸ್ಟಾರ್ಟ್ ಆಗಿಲ್ಲ ಅಂತ ನೋಡಿದ್ರೆ ಸ್ಟಾರ್ಟರ್ ಬಲ್ಲಿ ಸ್ಮೆಲ್ ಬರಾಕತ್ತೈತ್ರಿ. ಅದು ನೋಡ್ಕೇಸಿ ವಾಪಸ್ ನೋಡಿದ್ರೆ ಸ್ಟಾರ್ಟರ್ ಹೋಗಿರ್ಬೋದು ಅಂತೇಳಿ ಮತ್ತೆ ಇನ್ನೇನು ಹೆಂಗೂ ಹೊಂಟಿವಿ ಈಗ. ಮತ್ತು ಅವ್ರು ಬಂದು ಇಲ್ಲಿ ಬಂದ್ರೆ 1000 ರೂಪಾಯಿ 1500 ರೂಪಾಯಿ ಸರ್ವಿಸ್ ಚಾರ್ಜ್ ಕೊಡ್ಬೇಕು ಅವ್ರಿಗೆ, ಇಂಜಿನಿಯರ್ಗಳಿಗೆ. ಯಾಕಂತೇಳಿ ನಾವೇ ಬಿಚ್ಚಿರೈತೆ ಅಂತೇಳಿ ಬಿಚ್ಚಲಾಕತ್ತೀವಿ ರೀ. ಅದನ್ನು ಬಿಚ್ಕೊಂಡು ಸದ್ದ ಸ್ಟಾರ್ಟರ್ ತೊಗೊಂಡು ಹೋಗ್ಬೇಕ್ರಿ. ಅದು ಏನಾಗಿತ್ತು ಅಂತ ಗೊತ್ತಿಲ್ಲ ರೀ. ಗಾಡಿ ಸ್ಟಾರ್ಟ್ ಆಗಲ್ಲ. ಇದ್ರ ಬ್ಯಾಟ್ರಿ ನೋಡಿದ್ರೆ ಫುಲ್ ಪವರ್ ಆದ್ರಿ. ಅದಕ್ಕಾಗಿ ನಾವು ಮತ್ತೆ ಎಲ್ಲ ಐಟಮ್ ತೊಗೊಂಡು ರೆಡಿ ಮಾಡಿಸ್ಕೊಂಡ್ ಬರೋಷ್ಟಿಗೆ ಲೇಟ್ ಐತ್ರಿ. ಲೇಟ್ ಆದ ತಕ್ಷಣ ಅದಕ್ಕೆ ಗಾಡಿ ಬಲ್ಲೇ ಮಕ್ಕೊಂಡಿವ್ರಿ. ಯಾಕಂದ್ರೆ ಎಲ್ಲನೂ ಬಿಚ್ಚಿಟ್ಟಿವ್ರಿ ಟೈರ್ ಪೈರು. ಅದಕ್ಕೆ ಇವತ್ತು ಇಲ್ಲೇ ಗಾಡಿ ಬಲ್ಲಿ ಮಕ್ಕೊಂಡ್ರೈತೆ ಅಂತೇಳಿ ಇಲ್ಲೇ ಮಕ್ಕೊಂಡಿವ್ರಿ. ಥಂಡಿ ಜಾಸ್ತಿ ಇದ್ದ ಕಾರಣಕ್ಕೆ ಅಲ್ಲೇ ತೊಗರಿ ಕಟ್ಟಿಗೆ ತೊಗೊಂಬಂದು ಕಸಿ ಉರಿ ಹಚ್ಕೋತ ಕಾಸ್ಕೋತ ಕುಂತೀವಿ ನೋಡ್ರಿ. ನಾನು, ನಮ್ಮ ಹಳೆಯದರು ಮತ್ತು ನಮ್ಮ ಬ್ರದರ್ ಒಬ್ಬರು ಇದ್ರು, ಅವರು ಎಲ್ಲರೂ ಸೇರ್ಕೊಂಡು ಅಲ್ಲೇ ಕೂತ್ಕೊಂಡಿವ್ರಿ ಉರಿ ಹಚ್ಕೊಂಡು ಕಾಸ್ಕೋತ. ಯಾಕಂದ್ರೆ ಚಳಿ ಜಾಸ್ತಿ ರೀ, ಹೊರಗಡೆ ಹೋಗೋಕ್ಕಾಗಲ್ಲ ರೀ. ಆದರೂ ಏನು ಮಾಡ್ಬೇಕಂದ್ರೆ ಎಲ್ಲ ಐಟಮ್ಗಳು ಬಿಚ್ಚಿಟ್ಟಿವಿ. ಇನ್ನೇನು ಬಿಟ್ಟು ಹೋದ್ರೆ ಏನಾರ ಆಗ್ತದೆ ತಿಳ್ಕೇಸಿ ನಾವು ನಮ್ಮ ಸೇಫ್ಟಿಗೋಸ್ಕರ ಇವತ್ತು ಗಾಡಿ ಬಲ್ಲೇ ಮಕ್ಕೊಳಕತ್ತೀವಿ ರೀ.
ಆ ರಾವ್ಲೆ, ಏ ರಾವ್ಲೆ, ಏ ರಾವ್ಲೆ, ಇಲ್ಲ ಹೋಗ್ಬೇಕು. ಮುದುಕ್ ಸತ್ತಾಳ ರಾತ್ರಿ ಬಂದ್ರೆ ಹಂಗ.
ಬರ್ತು.
ಮುದುಕಿಗೂ ಬಿಡಲ್ಲ ನೀನು.
ಅಪ್ಪಿಗೆ ಪಿಪಿಗೂ ಬಿಡುದು ಮುದುಕಿಗೂ.
ಹಾ, ನಿನಗೆ ಕೇಳಾಕತ್ತಿದ್ದು.
ಟೈರ್ ಬರ್ಸಿ ಅಂತ ತಗೊಳ ಬಂದು.
ಟೈರ್ ಬರ್ಸಳ.
ನೋಡ ಏನಂತ ಸತ್ತ ಬಾಲಿ ಕೊಡಿ ಅಂತ ಚಪ್ಪಲ್ ಕೊಡ್ತೇನೆ.
ಫೈನಲ್ ಆಗಿ ಓರಿಂಗ್ ಅದ ಹಾಕ್ಲಾಕತ್ತೀವಿ ರೀ. ಫಿಟ್ಟಿಂಗ್ ಮಾಡ್ಲಕ್ಕೆ ಬೆಳಂ ಬೆಳಗ್ಗೆ ನಿಂತ್ಕೊಂಡು ನಾವು ಈ ಸದ್ದ ಇದು ಫಿಟ್ಟಿಂಗ್ ಮಾಡಿಕೊಂಡು ನಮ್ಮದು ಸ್ವಲ್ಪ ಬೇರೆ ಕಡೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೆಲಸ ಆದರೆ ಅದ್ರ ಕಡೆ ಹೋಗ್ಬೇಕಾಗಿತ್ತು. ಅದಕ್ಕೆ ಬೆಳಂ ಬೆಳಗ್ಗೆ ಅದಕ್ಕೆ ಫಿಟ್ಟಿಂಗ್ ಮಾಡ್ಲಾಕತ್ತೀವಿ ಈಗ. ನೋಡ್ರಿ, ಈ ಥರ ಫಿಟ್ಟಿಂಗ್ ಮಾಡಿಕೊಂಡು ಈಗ ನೆಕ್ಸ್ಟ್ ಹಬ್ಬು ಕೂಡ ಹೊಸದಾಯಿತು. ಆಮೇಲೆ ಅದ್ರ ಒಳಗಡೆ ಇರೋ ರಿಂಗು ಕೂಡ ವೀಲ್ ಅಂತಾರೆ ಅದಕ್ಕೆ, ಅದನ್ನು ಕೂಡ ಹೊಸದೇ ತೊಗೊಂಬಂದ್ವಿ. ಅದು ಆಗಲಿಲ್ಲ, ಅದಕ್ಕೆ ಹೊಸ ತೊಗೊಂಬಂದು ಹೊಸದೇ ಹಾಕ್ತಾಯಿದ್ವಿ ಈಗ. ಯಾಕಂದರೆ ಅದನ್ನು ಡ್ಯಾಮೇಜ್ ಆಗಿತ್ತು. ಅದು ಡ್ಯಾಮೇಜ್ ಆಗಿದ್ರ ಸಲಿಂದ ಮತ್ತೆ ಇನ್ನೇನು ಹಾಕಿದ್ಮೇಲೆ ಇದಾಗುತ್ತೆ ಅಂತೇಳಿ ಹೊಸದೇ ತೊಗೊಂಬಂದ್ವಿ. ತೊಗೊಂಬಂದು ಫಿಟ್ಟಿಂಗ್ ಮಾಡ್ಲಾಕತ್ತೀವಿ. ಒಂದು ಸ್ವಲ್ಪ ಬುಷ್ಗಳು ಇರುತ್ತೆ, ಅದು ಕುದಿಸೋ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನೀಟಾಗಿ ಕುದಿಸ್ಕೊಂಡು ನಾವು ಇದು ಮಾಡ್ತಾಯಿದ್ವಿ. ನೋಡ್ರಿ, ಎಲ್ಲ ಫುಲ್ ಹೊಸದು ಗೇರ್ಗಳು ಅವೆಲ್ಲ ಹೊಸದೇ ಹಾಕ್ಸಿ ಹಾಕೊಂಬಂದ್ವಿ. ಫೈನಲ್ ಆಗಿ ನಾವೀಗ ಆಯಿಲ್ ಫಿಟ್ಟಿಂಗ್ ಗಿಟ್ಟಿಂಗ್ ಮಾಡ್ಕೊಂಡು ಆಯಿಲ್ ಹಾಕ್ಲಾಕತ್ತೀವಿ. ಇನ್ನು ಆಯಿಲ್ ಹಾಕಿ ಇನ್ನು ವರ್ಕ್ ಸ್ಟಾರ್ಟ್ ಮಾಡ್ಬೇಕು ಈಗ.